ಹಾಡನ್ನು ಹೇಳ್ಕೊಡೋದಕ್ಕೆ ಈ ಗುಂಪಲ್ಲಿ ಇಬ್ಬರಿಗೆ ವಿಶೇಷವಾದಂಥ ಅರ್ಹತೆ ಇದೆ ಅಂತ ಹೇಳಿದರು. ಇಬ್ಬರಿಗೆ ವಿಶೇಷವಾದಂಥ ಅರ್ಹತೆ ಏನದು, ಯಾರವರು ಅಂತ ನಾವೆಲ್ಲರೂ ಕೂಡ ಮುಖ ಮುಖ ನೋಡ್ತಾ ಇದ್ವಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಾ ಇರುವಂಥ ಈ ಘಟನೆ 1992ರ ಸಮಯದ್ದು. ನಾನು ಆವಾಗ ಧಾರವಾಡ ತಾಲೂಕಿನ ತಾಲೂಕು ಪ್ರಚಾರಕ್ಕಾಗಿದ್ದೆ. ಅದೇ ಸಮಯದಲ್ಲಿ ದತ್ತಾತ್ರಿ ಅನ್ನುವರು ಹುಬ್ಬಳ್ಳಿ ಮಹಾನಗರದ ಪ್ರಚಾರಕ್ಕಾಗಿದ್ದರು. ದತ್ತಾತ್ರಿಯವರು ಶಾಸ್ತ್ರೀಯವಾಗಿ ಸಂಗೀತವನ್ನು ಅಭ್ಯಾಸ ಮಾಡಿದಂಥವರು ಸಹ. ಆ ಸಮಯದಲ್ಲಿ ಮಾನ್ಯ ರಾಮಣ್ಣನವರು ನಮಗೆ ಪ್ರಾಂತ ಪ್ರಚಾರಕರಾಗಿದ್ದರು. ಆ ದಿನ ಧಾರವಾಡ ವಿಭಾಗದ ಎಲ್ಲ ಪ್ರಚಾರಕರ ಬೈಠಕ್ಕನ್ನು ಹುಬ್ಬಳ್ಳಿಯ ಕಾರ್ಯಾಲಯದಲ್ಲಿ ಆಯೋಜನೆ ಮಾಡಲಾಗಿತ್ತು. ನಾವೆಲ್ಲರೂ ಕೂಡ ವಿಭಾಗದ ಎಲ್ಲ ಪ್ರಚಾರಕರು ಹುಬ್ಬಳ್ಳಿ ಕಾರ್ಯಾಲಯದಲ್ಲಿ ಬಂದಿದ್ವಿ. ಕಾರ್ಯಾಲಯದಲ್ಲಿ ಬೈಠಕ್ ಆರಂಭ ಆಗಬೇಕು. ಕಾರ್ಯಾಲಯದ ಮೊದಲನೇ ಮಹಡಿಯಲ್ಲಿ ಬೈಠಕ್ ಯೋಜನೆ ಮಾಡಲಾಗಿತ್ತು. ಎಲ್ಲ ಒಟ್ಟಿಗೆ ಸೇರಿದ್ವಿ. ಬೈಠಕ್ಕಿನ ಆರಂಭದಲ್ಲಿ ಮಾನ್ಯ ಸು. ರಾಮಣ್ಣನವರು ಒಂದು ಮಾತನ್ನು ಎಲ್ರಿಗೂ ಕೇಳಿದರು. ಬೈಠಕ್ ಆರಂಭ ಆಗುವ ಮೊದಲು ಹಾಡಿನಿಂದ ಆರಂಭ ಆಗಬೇಕಲ್ಲಪ್ಪ, ಯಾರು ಹಾಡನ್ನು ಹೇಳ್ಕೊಡ್ತೀರಿ ಅಂತ ನಮ್ಮನ್ನು ಉದ್ದೇಶಿಸಿ ಕೇಳಿದರು. ನಾವೆಲ್ಲರೂ ಸಹಜವಾಗಿ ಮೌನವಾಗಿ ಕೂತಿದ್ವಿ. ಯಾರು ಯಾವುದೇ ಪ್ರತಿಕ್ರಿಯೆಯನ್ನು ತೋರಿಸಿಲ್ಲ. ಆದರೆ ರಾಮಣ್ಣವರೇ ಮುಂದುವರಿಸಿದರು, ಹಾಡನ್ನು ಹೇಳ್ಕೊಡೋದಕ್ಕೆ ಈ ಗುಂಪಲ್ಲಿ ಇಬ್ಬರಿಗೆ ವಿಶೇಷವಾದಂಥ ಅರ್ಹತೆ ಇದೆ ಅಂತ ಹೇಳಿದರು. ಇಬ್ಬರಿಗೆ ವಿಶೇಷವಾದಂಥ ಅರ್ಹತೆ ಏನದು, ಯಾರವರು ಅಂತ ನಾವೆಲ್ಲರೂ ಕೂಡ ಮುಖ ಮುಖ ನೋಡ್ತಾ ಇದ್ವಿ. ರಾಮಣ್ಣವರು ಒಂದು ಸಣ್ಣ ಮುಗುಳ್ನಗೆಯನ್ನು ನಕ್ಕು ಹೇಳಿದರು, ನೋಡಿ ಈ ಗುಂಪಲ್ಲಿ ಇಬ್ಬರು ಹಾಡುಗಾರರಿದ್ದಾರೆ, ಅವರಿಬ್ಬರು ಕೋಗಿಲೆಗಳೇ ಆದರೆ ಅಂತ ಮತ್ತೆ ನಿಲ್ಲಿಸಿದರು. ನಮಗಿನ್ನೂ ಏನಪ್ಪ ಆ ಇಬ್ಬರು ಕೋಗಿಲೆಗಳು ಯಾರವರು ಅನ್ನೋ ಕುತೂಹಲ ಇನ್ನೂ ಜಾಸ್ತಿ ಆಯಿತು. ರಾಮಣ್ಣವರೇ ಮುಂದುವರಿಸಿದರು, ಆ ಇಬ್ಬರು ಕೋಗಿಲೆಗಳು ಯಾರು ಗೊತ್ತಾ ನಿಮಗೆ ಅಂತ ಕೇಳಿದರು. ಆದರೆ ಆ ಇಬ್ಬರು ಕೋಗಿಲೆಗಳಲ್ಲಿ ದತ್ತಾತ್ರಿ ಒಬ್ಬರು. ದತ್ತಾತ್ರಿಗೆ ಒಂದು ಕೋಗಿಲೆಯ ಅರ್ಹತೆ ಇದೆ. ಇನ್ನೊಬ್ಬ ಇದ್ದಾನೆ ತಿಮ್ಮಣ್ಣ, ಅವನು ಎರಡು ರೀತಿಯಲ್ಲಿ ಕೋಗಿಲೆ ಅಂತ ಹೇಳಿದರು. ನಾವೆಲ್ಲರೂ ಕೂಡ ಮುಖ ಮುಖ ನೋಡ್ಕೊಂಡಿದ್ವಿ, ಏನು ಹೀಗಂತ ಇದ್ದಾರಲ್ಲ, ದತ್ತಾತ್ರಿ ಶಾಸ್ತ್ರೀಯ ಸಂಗೀತ ಅಭ್ಯಾಸ ಮಾಡಿದಂಥವರು, ಅವರು ಒಂದು ರೀತಿಯಲ್ಲಿ ಕೋಗಿಲೆ, ತಿಮ್ಮಣ್ಣ ಎರಡು ರೀತಿಯಲ್ಲಿ ಕೋಗಿಲೆ ಅಂತ ಹೇಳಿದರು, ಯಾಕೆ ಹೇಗೆ ಅಂತ. ರಾಮಣ್ಣವರೇ ಇನ್ನೊಂದು ಸ್ವಲ್ಪ ನಗ್ನಗ್ತಾನೆ ಸ್ವಲ್ಪ ಹಾಸ್ಯ ಧಾಟಿಯಲ್ಲಿ ಹೇಳಿದರು, ನಿನಗೆ ಅರ್ಥ ಆಯ್ತೇನಪ್ಪ ಅಂತ ನನ್ನನ್ನು ಉದ್ದೇಶಿಸಿ ಕೇಳಿದರು. ನಾನು ರಾಮಣ್ಣವ್ರ ಹತ್ರ ಹೇಳಿದೆ, ರಾಮಣ್ಣವರೇ ಒಂದು ರೀತಿಯಲ್ಲಿ ಕೋಗಿಲೆ ಯಾವುದು ಅಂತ ಅರ್ಥ ಆಯಿತು, ಬಣ್ಣದಲ್ಲಂತೂ ಕೋಗಿಲೆ ಹೌದು, ಆದರೆ ಇನ್ನೊಂದು ಯಾವುದು ಅಂತ ಅರ್ಥ ಆಗಿಲ್ಲ ಅಂತ ನಾನು ಸ್ವಲ್ಪ ನಗ್ನಗ್ತಾನೆ ಹೇಳಿದೆ. ರಾಮಣ್ಣವರು ಹಾಗೆ ನಗ್ನಗ್ತಾನೆ ಇದ್ದರು, ಎಲ್ಲರೂ ಕೂಡ ನಕ್ವಿ. ಅವ್ರು ಹೇಳಿದಂಥ ಈ ಮಾತು ಹಾಸ್ಯ ಪ್ರಧಾನವಾಗಿಯೇ ಇತ್ತು, ಹಾಸ್ಯಭರಿತವಾಗಿಯೇ ಇತ್ತು. ಆದರೆ ರಾಮಣ್ಣವರು ಹೇಳಿದಂಥ ಈ ಮಾತಿದೆಯಲ್ಲ, ಅದು ನನ್ನ ಜೀವನಕ್ಕೆ ಒಂದು ಹೊಸ ತಿರುವನ್ನು ಕೊಡ್ತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹೇಗೆ ಅಂತಂದರೆ, ರಾಮಣ್ಣನವರು ನಮ್ಮಲ್ಲಿ ಇರುವಂಥ, ಅಂದರೆ ಕಾರ್ಯಕರ್ತರು, ಸ್ವಯಂ ಸೇವಕರು, ಪ್ರಚಾರಕರು, ಅವರಲ್ಲಿರುವಂಥ ಸಾಮಾನ್ಯ ಗುಣವನ್ನು, ಸಣ್ಣ ಸಣ್ಣ ಗುಣವನ್ನು ಕೂಡ ಗುರುತಿಸಿ ಹೇಳುವಂಥದ್ದು ಇದೆಯಲ್ಲ, ಅದನ್ನು ಮೆಚ್ಚಿ ಮಾತನಾಡುವಂಥದ್ದು ಇದೆಯಲ್ಲ, ಇದು ಹಿರಿಯರ ಸ್ವಭಾವ. ರಾಮಣ್ಣವರು ಆವತ್ತು ಬೈಠಕಲ್ಲಿ ಹೇಳಿದಂತಹ ಈ ಮಾತು, ತಿಮ್ಮಣ್ಣ ಎರಡು ರೀತಿಯಲ್ಲಿ ಕೋಗಿಲೆ ಅಂತ ಹೇಳಿದ್ರಲ್ಲ, ಅಂದರೆ ಕಂಠದಲ್ಲೂ ಕೂಡ ಕೋಗಿಲೆ ಅನ್ನುವ ರೀತಿಯಲ್ಲಿ ಅವರು ಆಡಿದರು. ಆದರೆ ಅದು ಎಷ್ಟರ ಮಟ್ಟಿಗೆ ಸತ್ಯವೋ ಅದು ಗೊತ್ತಿಲ್ಲ. ನನಗೆ ರಾಮಣ್ಣವ್ರು ಹೇಳಿದಂಥ ಈ ಮಾತು ಹೊಸ ಪ್ರೇರಣೆಯನ್ನು ಕೊಡ್ತು. ಬಹುಶಃ ಇಂಥ ಪ್ರೇರಣಾದಾಯಿ ಮಾತುಗಳಿಂದಾಗಿಯೇ ನಾನು ಸಂಘದ 500ಕ್ಕೂ ಹೆಚ್ಚು ಹಾಡುಗಳನ್ನು ಕಲ್ತ್ಕೊಂಡೆ ಕೂಡ ನಾನು. ಬಹುಶಃ ಇಂತಹ ಯಾವುದೋ ಸಣ್ಣ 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 ಗುರುತಿಸುವಿಕೆ ಇದೆಯಲ್ಲ, ಎಲ್ಲೋ ಕಾರ್ಯಕರ್ತರಲ್ಲಿ, ಸ್ವಯಂ ಸೇವಕರಲ್ಲಿ, ಪ್ರಚಾರಕರಲ್ಲಿ ಅವರಲ್ಲಿರುವಂಥ ಸಾಮಾನ್ಯವಾದಂಥ ಮತ್ತು ವಿಶೇಷವಾದಂತಹ ಗುಣವನ್ನು ಗುರುತಿಸುವಂಥ ಕೆಲಸವನ್ನು ಸಂಘದ ಹಿರಿಯರು ಮಾಡ್ತಾರೆ. ಹಾಗಾಗಿನೇ ಸಂಘದ ಸಾಮಾನ್ಯ ಸ್ವಯಂ ಸೇವಕ ಅಸಾಮಾನ್ಯನಾಗಿ ಬೆಳೀತಾನೆ. ಸಂಘದ ಸಾಮಾನ್ಯ ಕಾರ್ಯಕರ್ತ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ನಿರ್ವಹಿಸೋದಕ್ಕೆ ತನ್ನನ್ನು ತಾನು ಆ ಎತ್ತರಕ್ಕೆ ಬೆಳೆಸ್ಕೋತಾನೆ. ಬಹುಶಃ ಸು. ರಾಮಣ್ಣವರು ನನ್ನಲ್ಲಿ ಇರುವಂಥ ಹಾಡುವ ಆ ಗುಣವನ್ನು ಗುರುತಿಸಿದ್ದಾಗಿ ನಾನು ಸಂಘದ ಹಾಡುಗಳನ್ನು ಆ ಮಟ್ಟದಲ್ಲಿ ಕಲಿಯೋದಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ನೂರಾರು ಜನ ಕಾರ್ಯಕರ್ತರನ್ನು ಮಾನ್ಯ ರಾಮಣ್ಣನಂಥವರು, ನೂರಾರು ಜನ ಹಿರಿಯರು ನಮ್ಮಂತಹ ನೂರಾರು ಸ್ವಯಂ ಸೇವಕರನ್ನು ಈ ರೀತಿಯಲ್ಲಿ ಗುರುತಿಸಿ ಬೆಳೆಸಿದ್ದಾರೆ. ಹಾಗಾಗಿನೇ ಸಂಘ ಇವತ್ತು ಇಷ್ಟೊಂದು ವಿಶಾಲವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿರುವಂಥದ್ದು. ಪೂಜ್ಯ DVಜಿಯವರ ಮಾತಿದೆಯಲ್ಲ, ಗುರುತಿಸು ಒಳಿತಿರುವುದನು ಅನ್ನೋ ಮಾತಿನಂತೆಯೇ ಸಂಘದ ಹಿರಿಯರು ಸಂಘದ ಸ್ವಯಂ ಸೇವಕರನ್ನು ಆ ಮಟ್ಟಿನಲ್ಲಿ ಗುರುತಿಸಿ ಆ ಎತ್ತರಕ್ಕೆ ಏರಿಸುವಂಥ ಪ್ರಯತ್ನವನ್ನು ಸದಾ ಸರ್ವದಾ ಮಾಡಿದ್ದಾರೆ. ಸಂಘಕ್ಕೆ 100 ವರ್ಷಗಳಾಗ್ತಾ ಇರುವಂಥ ಈ ಹಿನ್ನೆಲೆಯಲ್ಲಿ ಬಹುಶಃ ಸಂಘದ ಕಾರ್ಯಕರ್ತರ ಬೆಳವಣಿಗೆಗೆ, ಸಂಘದ ಸ್ವಯಂ ಸೇವಕರ ಬೆಳವಣಿಗೆಗೆ ಹಿರಿಯರ ಇಂತಹ ಗುರುತಿಸುವಿಕೆಯೇ ಕಾರಣ ಅಂತ ನನಗನ್ಸುತ್ತೆ. ಧನ್ಯವಾದ.